ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ತೊಗರಿ ಬೆಳೆಗೆ ಪರಿಹಾರ ನೀಡುವಂತೆ ಬೃಹತ್ ಪ್ರತಿಭಟನೆ. ಮುದ್ದೇಬಿಹಾಳ ಮತಕ್ಷೇತ್ರ ಮತ್ತು ವಿಜಯಪುರ ಜಿಲ್ಲೆಯ ರೈತರು ಬೆಳೆದ ತೊಗರಿ ಬೆಳೆ ನಾಶವಾಗಿದ್ದು, ಕಾರಣ ಅಧಿಕಾರಿಗಳು ಸರಿಯಾಗಿ ಸರ್ವೆ ಮಾಡಿ ರೈತರಿಗೆ ಪರಿಹಾರ ಒದಗಿಸಬೇಕು ಮತ್ತು ಬಿತ್ತನೆ ಬೀಜ ವಿತರಿಸಿದ ಕಂಪನಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕು ಎಂದು ರೈತ ಮೋರ್ಚಾ ರಾಜ್ಯಾಧ್ಯಕ್ಷ, ಮಾಜಿ ಶಾಸಕ ಎ.ಎಸ್. ಪಾಟೀಲ್ ನಡಹಳ್ಳಿ ಹೇಳಿದರು. ಅವರು ಮಂಗಳವಾರ ಬಿದರಕುಂದಿ ಗ್ರಾಮದಲ್ಲಿ ಪಟ್ಟಣದ ಕೃಷಿ ಇಲಾಖೆ ವರೆಗೆ ರೈತ ಮೋರ್ಚಾ ಮತ್ತು ರೈತರಿಂದ ನಡೆದ ಬೃಹತ್ ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದರು. ಅಧಿವೇಶನ ನಡೆಯುವುದರೊಳಗೆ ಅಧಿಕಾರಿಗಳು ಸರ್ವೆ ಮಾಡಿಸಿ ವರದಿ ಕೊಡಬೇಕು, ಇಲ್ಲವಾದರೆ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಎಂದರು. ಈ ವೇಳೆ ಗಂಗಾಧರ ನಾಡಗೌಡ, ಎಂಎಸ್ ಪಾಟೀಲ್, ರೈತ ಮೋರ್ಚಾದ ಜಿಲ್ಲಾ ಅಧ್ಯಕ್ಷ ಅಂಗಡಿ ಅಶ್ವಿನಿ ಪಟ್ಟಣಶೆಟ್ಟಿ, ಮಲ್ಕೇಂದ್ರಗೌಡ ಪಾಟೀಲ್, ಹೇಮರೆಡ್ಡಿ ಮೇಟಿ, ಕೆಂಚಪ್ಪ ಬಿರಾದಾರ, ಗುರುನಾಥಗೌಡ ಬಿರಾದಾರ್, ಮುತ್ತು ಅಂಗಡಿ ಹಾಗೂ ಹಿರೇಮಠ ನ್ಯಾಯವಾದಿ ಸೇರಿದಂತೆ ಅನೇಕರು ಮಾತನಾಡಿ, ರೈತರಿಗೆ ಪರಿಹಾರ ನೀಡಬೇಕು, ಪರಿಹಾರ ಸಿಗುವವರೆಗೂ ಹೋರಾಟ ನಿರಂತರ ಎಂದರು. ನೂರಾರು ಟ್ರ್ಯಾಕ್ಟರ್ ಎತ್ತಿನಗಾಡಿ ಮೂಲಕ ಬಿದರಕುಂದಿ ಗ್ರಾಮ, ಅಂಬೇಡ್ಕರ್ ವೃತ್ತ, ಬಸವೇಶ್ವರ ವೃತ್ತ ಮೂಲಕ ಪ್ರತಿಭಟನೆ ನಡೆಸಿದರು. ತಹಸೀಲ್ದಾರ್ ಬಲರಾಮ್ ಕಟ್ಟಿಮನಿ, ಕೃಷಿ ಇಲಾಖೆ ನಿರ್ದೇಶಕ ಬಾವಿಕಟ್ಟಿ ಮನವಿ ಸ್ವೀಕರಿಸಿ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಪರಿಹಾರದ ಭರವಸೆ ನೀಡಿದರು. ಈ ವೇಳೆ ರೈತ ಮೋರ್ಚಾ ತಾಲೂಕಾ ಅಧ್ಯಕ್ಷ ಶಂಕರಗೌಡ ಶಿವನಗಿ, ಸೋಮನಗೌಡ ಪಾಟೀಲ್ ನಡಹಳ್ಳಿ, ಪ್ರಭು ಕಡಿ, ಸೋಮನಗೌಡ ಬಿರಾದಾರ, ಬಸವರಾಜ್ ಹುಳುಬಾಳ್, ಜಗದೀಶ್ ಪಂಪಣ್ಣವರ, ಮುತ್ತಣ್ಣ ಹುಗ್ಗಿ, ಲಕ್ಷ್ಮಣ ಬಿಜೂರ್, ಶ್ರೀಶೈಲ್ ದೊಡಮನಿ, ಸಂಗನಗೌಡ ಪಾಟೀಲ, ಸಂಜೀವ್ ಬಾಗೇವಾಡಿ, ಹರೀಶ್ ನಾಟಿಕಾರ್, ಬಸವರಾಜ್ ಸಿದ್ದಾಪುರ, ರವೀಂದ್ರ ಬಿರಾದಾರ್, ಮಣಿಕಂಠ ಅಮರೋಡ್ಗಿ, ಉದಯ್ ರಾಯಚೂರ್, ಕಾಶಿಬಾಯಿ ರಾಂಪುರ್, ಸಂಗಮ ದೇವರಳ್ಳಿ, ಗೌರಮ್ಮ ಹುಣಗುಂದ್, ಶಿವಮ್ಮ ಬಿರಾದಾರ, ರೇಖಾ ಕೊಂಡಗುಳಿ, ಪ್ರೀತಿ ಕಂಬಾರ, ಕಾವೇರಿ ಕಂಬಾರ್, ಪ್ರವೀಣ್ ಚಿನಿವಾರ ಸೇರಿದಂತೆ ಸುತ್ತಮುತ್ತಲಿನ ರೈತರು, ಅಧಿಕಾರಿಗಳು ಉಪಸ್ಥಿತರಿದ್ದರು. ಸಿಪಿಐ ಮಲ್ಲಿಕಾರ್ಜುನ್ ತುಳಸಿಗೇರಿ ನೇತೃತ್ವದಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತ್ ಹಮ್ಮಿಕೊಂಡರು. ಇದು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದಲ್ಲಿ ಜರುಗಿತು.
ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ತೊಗರಿ ಬೆಳೆ ನಷ್ಟಕ್ಕೆ, ತೊಗರಿ ಬೆಳೆ ನಷ್ಟಕ್ಕೆ.
ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ತೊಗರಿ ಬೆಳೆ ನಷ್ಟಕ್ಕೆ.
9ನೇ ತಾರೀಕು ಬೆಳಗಾವಿ ಅಧಿವೇಶನ ನಡೀತದೆ. ಅಧಿವೇಶನದಲ್ಲಿ ಮುದ್ದೇಬಿಹಾಳ ರೈತರ ಉಗ್ರ ಸ್ವರೂಪ ಅಲ್ಲಿ ಕಾಣ್ತದೆ. ಗಮನದಲ್ಲಿ ಇಟ್ಕೊಳ್ಳಿ ನೀವು. ಅದಕ್ಕೆ ಇದನ್ನ ಇಷ್ಟಕ್ಕೆ ನಿಲ್ತದೆ ಅಂತ ಅನ್ಕೋಬೇಡಿ, ಇದು ಆರಂಭ ಅಷ್ಟೇ. ನಮ್ಮ ಹೋರಾಟ ಯಾರ ವಿರುದ್ಧ ಅಲ್ಲ, ಗಮನದಲ್ಲಿರಲಿ. ಯಾವ ವ್ಯಕ್ತಿ ವಿರುದ್ಧ ಅಲ್ಲ, ಯಾವ ಪಕ್ಷಗಳ ವಿರುದ್ಧ ಅಲ್ಲ. ನಮ್ಮ ಹೋರಾಟ ನಮ್ಮ ರೈತರಿಗೆ ನ್ಯಾಯ ಕೊಡಿಸೋದಕ್ಕೋಸ್ಕರನೇ ವಿನಃ ಯಾವುದೇ ರಾಜಕೀಯ ಪಕ್ಷಗಳಾಗಲಿ ವ್ಯಕ್ತಿಗಳಾಗ ವಿರುದ್ಧ ಅಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಇದು ಎ.ಎಸ್.ಪಾಟೀಲ್ ನಡಹಳ್ಳಿ ಹೋರಾಟ ಅಲ್ಲ, ಇದು ನಮ್ಮ ತಾಲೂಕಿನ ರೈತರ ಹೋರಾಟ, ಅವರ ಬದುಕಿನ ಉಸಿರಿನ ಹೋರಾಟ ಇದು. ಇದನ್ನ ಯಶಸ್ವಿ ಆಗೋವರೆಗೆ ನಮ್ಮ ರೈತರು ಬಿಡೋದಿಲ್ಲ. ಅವ್ರ ಜೊತೆ ನಾನು ಹಗಲು ರಾತ್ರಿ ಹೋರಾಟಕ್ಕೆ ಇಳಿತೇನೆ ಅನ್ನೋದನ್ನ ಮೊದಲು ಅಧಿಕಾರಿಗಳಿಗೆ ಸ್ಪಷ್ಟಪಡಿಸಿ, ಈಗ ನಮ್ಮ ಕೋಟಿ ತಾಲೂಕಿನ ವ್ಯಾಪ್ತಿಯ ರೈತರು ಬೆಳೆದ ತೊಗರಿ ಬೆಳೆ ನಷ್ಟದ ಕುರಿತು ಕೂಡಲೇ ಸರ್ವೆ ನಡೆಸಿ, ಅದು ಕಾಪಿ ಸೈನ್ ಮಾಡಿದ್ದು ಕೊಡ್ರಿ, ಸೈನ್ ಮಾಡಿದೆ ಸರ್ವೆ ನಡೆಸಿ ಸರ್ಕಾರಕ್ಕೆ ವಾಸ್ತವ ವರದಿ ಸಲ್ಲಿಸಿ ಸೂಕ್ತ ಪರಿಹಾರ ನೀಡುವ ಕುರಿತು ಆಗ್ರಹಿಸಿ ಮನವಿ. ಮುದ್ದೇಬಿಹಾಳ ಹಾಗೂ ತಾಳಿಕೋಟೆ ತಾಲೂಕಿನ ರೈತರು ಈ ಮೂಲಕ ಆಗ್ರಹಪೂರ್ವಕವಾಗಿ ತಿಳಿಸುವುದೇನೆಂದರೆ, ಈ ವರ್ಷ 2024-25ನೇ ಸಾಲಿನಲ್ಲಿ ಕೃಷಿ ಇಲಾಖೆಯ ರೈತ ಸಂಪರ್ಕ ಕೇಂದ್ರದಿಂದ ವಿತರಣೆ ಮಾಡಿದ ತೊಗರಿ ಬೀಜಗಳನ್ನು ಬಿತ್ತನೆ ಮಾಡಿದ್ದೇವೆ. ಇದು ಬಹಳ ಸ್ಪಷ್ಟವಾಗಿ ನಮ್ಮ ರೈತರು, ನೀವೇನು ತೊಗರಿ ರೈತ ಸಂಪರ್ಕ ಕೇಂದ್ರದಿಂದ ವಿತರಣೆ ಮಾಡಿದ ತೊಗರಿ ಬೀಜಗಳನ್ನು ಬಿತ್ತನೆ ಮಾಡಿದ್ದೇವೆ. ಎತ್ತರಕ್ಕೆ ಬೆಳೆದ ತೊಗರಿ ಬೆಳೆಗಳು ಹೂ ಉದುರಿ ಕಾವು ಕಟ್ಟದೆ ಕಾಯಿ ಕಟ್ಟದೆ 90% ಬೆಳೆ ನಷ್ಟವಾಗಿರುತ್ತದೆ. ತೊಗರಿ ಬೆಳೆದ ನಾವುಗಳು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿರುತ್ತೇವೆ. ತೊಗರಿ ಬೆಳೆಗಳ ನಷ್ಟದ ಕುರಿತು ಕಳೆದ ಒಂದು ವಾರದಿಂದ ಪತ್ರಿಕೆಗಳಲ್ಲಿ ವರದಿಗಳು ಬಿತ್ತರವಾಗುತ್ತಿದ್ದರೂ ಕೂಡ, ರೈತರು ಮನವಿ ಮಾಡುತ್ತಿದ್ದರೂ ಕೂಡ ಸರ್ವೆ ಕಾರ್ಯ ನಡೆಸದೆ ಅಧಿಕಾರಿಗಳು ಮೌನ ವಹಿಸಿದ್ದಾರೆ ಅಥವಾ ಹಾರಿಕೆ ಉತ್ತರ ಕೊಟ್ಟು ಜಾರಿಕೊಳ್ಳುತ್ತಿದ್ದಾರೆ.
ಆ ಬೆಳೆ ಪುನಃ ಬೆಳಿಬೇಕಾದ್ರೆ ಮುಂದಿನ ವರ್ಷ ಅಂದ್ರೆ 2 ವರ್ಷ ಕಳ್ಕೊಂಡಂಗ ಆಗ್ತದೆ ನಾವು. ಇದ್ರ ಬಗ್ಗೆ ರೈತರಲ್ಲಿ ಅರಿವು ಇರಬೇಕು. ನಾವೇನು ಇವತ್ತು ಬೆಳೆ ನಷ್ಟ ಆದ ತಕ್ಷಣ ನಾವು ಮೈ ಮರ್ತು ಬಿಡ್ತೇವೆ. ಆಮೇಲೆ ಹೋದ ವರ್ಷ ನಷ್ಟ ಆಗ್ತವ, ಈ ವರ್ಷ ಬೇರೆ ಬೆಳೆ ಹಾಕೋಣ ಅನ್ನುವಂತ ಇದಕ್ಕೆ ಹೋಗ್ಬಿಡ್ತೀವಿ. ಹಿಂಗಾಗಿ ಇದು ಬರೇ ರೈತರಿಗೆ ನಷ್ಟ ಅಲ್ಲ, ಇಡೀ ರಾಷ್ಟ್ರಕ್ಕೆ ನಷ್ಟ ಇದು. ಯಾಕಂದ್ರೆ ತೊಗರಿ ಬೆಳೆ ಖನಿಜ ಅಂತಂದ್ರೆ ನಮ್ಮ ಉತ್ತರ ಕರ್ನಾಟಕನೇ. ಇಲ್ಲಿ ನಷ್ಟ ಆತಂದ್ರೆ ಇಡೀ ರಾಷ್ಟ್ರಕ್ಕೆ ನಷ್ಟ ಆದಂಗಿದು. ಯಾಕಂದ್ರೆ ಇಲ್ಲಿ ಅಷ್ಟು ಇಳುವರಿ ಆಗಲಿ, ಇಲ್ಲಿ ಅಂತ ಕ್ವಾಲಿಟಿ ಆದಂತ ಒಂದು ತೊಗರಿ ಬೆಳೆ ಎಲ್ಲಿ ಬರೋದಿಲ್ಲ. ಅಂತ ಬೆಳೆ ನಷ್ಟಕ್ಕೆ ಒಳಗಾದಾಗ ಅದಕ್ಕೆ ಸಂಪೂರ್ಣ ಜವಾಬ್ದಾರಿಯನ್ನು ಯಾರು ಹೊರಬೇಕು? ಆ ರೈತ ಸಂಪರ್ಕ ಕೇಂದ್ರಗಳಾಗಲಿ ಅಥವಾ ರೈತ ನಿರ್ದೇಶಕರಾಗಲಿ ಹೊರಬೇಕಾಗ್ತದೆ.
ನಾವೆಲ್ಲರೂ ವೆಜಿಟೇಬಲ್ಸ್ ಅಂತ ಹೇಳಿ ಒಳ್ಳೆ ಒಳ್ಳೆ ಹೆಲ್ದಿ ಫುಡ್ ಅಂತ ಹೇಳಿ ತಿಂತೀವಿ. ಅದನ್ನು ಅದು ಎಲ್ಲಿಂದ ಬರತೈತಿ, ಯಾಕೆ ಬರತೈತಿ, ಅದು ಯಾರಿಗೂ ವಿಚಾರ ಬರವಲ್ತಾಗೈತಿ. ಇವತ್ತಿನ ದಿವ್ಸ ನಾವು ಅದು ಎಲ್ಲಿ ನಮ್ದು ಬೀಜ ಉತ್ಪಾದನೆ ಹಾಳಾಗತೈತಿ, ಆ ಮೂಲ ಹಿಡಿದ್ರಣ ನಾವು ರೈತರು ಉದ್ಧಾರ ಆಗೋದು ಅಂತ ಹೇಳಿ ನನ್ನ ಅಭಿಪ್ರಾಯ. ಅಷ್ಟೇ ಅಲ್ಲದೆ ಈ ಧರಣಿ ಒಳಗೆ ಆದಷ್ಟು ಹೆಣ್ಮಕ್ಳು ಬಹಳಷ್ಟು ಭಾಗವಹಿಸ್ಬೇಕು ರೈತ ಮಹಿಳೆಯರು. ಯಾಕಂದ್ರೆ ಅವ್ರು ಹೊಲದಾಗ ಎಷ್ಟು ಕೆಲಸ ಮಾಡ್ತಾರಂದ್ರೆ ರೈತರು ಹೆಣ್ಮಕ್ಳು ಇವತ್ತಿನ ದಿವ್ಸ ಮನ್ಯಾಗ ಅಡ್ಗೆ ಕೆಲಸ ಮಾಡ್ಕೊಂಡು ನಮ್ಮ ಹೊಲದಾಗ ಏನಾಗ್ಯದಪ್ಪ, ಇವತ್ತು ತೊಗರಿ ಬಿತ್ತೀವಿ, ಇವತ್ತು ಎಣ್ಣೆ ಹೊಡೆದೀವಿ, ಎಣ್ಣೆ ಹೊಡೆದ್ರೆ ಅವ್ರಿಗೆ ಎಷ್ಟು ಅದರಿಂದ ಆರೋಗ್ಯ ತೊಂದರೆ ಆಗಿರ್ತಾವ ಪಾಪ. ಅವೆಲ್ಲ ಅನ್ಭವಿಸ್ಕೊಂಡು ಅವ್ರು ಇವತ್ತು ಹೆಣ್ಮಕ್ಳು ಭಾಳ ರೈತ ಮಹಿಳೆಯರು ಭಯಂಕರ ತ್ರಾಸ ಮಾಡ್ಕೋತಾರೆ. ಆದ್ರೆ ಇವತ್ತಿನ ದಿವ್ಸ ನ್ಯಾಯ ಸಿಗ್ಬೇಕಂದ್ರೆ ನಮ್ಗೆ ಎಲ್ಲಿ ಬೀಜ ಅನ್ನೋದು ಬಿತ್ತನೆ ಆಗುವಂಥ ಬೀಜ ಎಲ್ಲಿ ಫೇಲ್ ಆಗತೈತಿ, ಅದ್ರ ಮೂಲವನ್ನ ನಾವು ಕಂಡು ಹಿಡ್ದಾಗೆ ನಾವು ರೈತರು ಅನ್ನೋದು ಉದ್ಧಾರ ಆಗ್ತೀವಿ ಇವತ್ತಿನ ದಿವ್ಸ. ಅದು ಅಲ್ಲದೆ ನಾವು ರೈತರು ಸಾಕಷ್ಟು ಸಾಲ ಮಾಡ್ಕೊಂಡು, ಲೋನ್ ಮಾಡ್ಕೊಂಡು, ಹೊಲದ ಮೇಲೆ ಸಾಲ ತೆಗೆದು ನಾವು ಬೀಜ ಬಿತ್ತನೆ ಮಾಡಿರ್ತೀವಿ. ಹಿಂದಿಂದ ನಮಗೇನಿರ್ತದ, ಬ್ಯಾಂಕಿನ ಹೆರಾಸ್ಮೆಂಟ್ ಇರ್ತದ ಹಿಂದೆ. ಮತ್ತೆ ನೀವು ಕಂತು ಕಟ್ಟಿಲ್ಲ, ನೀವು ಲೋನ್ ತುಂಬಿಲ್ಲ ಅನ್ನಂತ ಹೆರಾಸ್ಮೆಂಟ್ ರೈತರಿಗೆ ಇರ್ತದ ಹಿಂದೆ. ಅದನ್ನ ನೋಡ್ಬೇಕು, ಏನ್ ಬಂದ ಬೆಳೆ ಬಂದಿಲ್ಲ ಅಂತ ಹೇಳಿ ನಾವು ಆ ಕಡೆ ಲಕ್ಷ್ಯ ವಹಿಸ್ಬೇಕು, ಏನ ಬದುಕನ್ನು ಸಾಗಿಸುವಂತ ಒಂದು ಪರ್ಯಾಯ ಸಂಗತಿಯನ್ನು ನೋಡ್ಬೇಕು ಅನ್ನೋಂಥದ್ದು ದೊಡ್ಡ ಸಮಸ್ಯೆ ಆಗ್ತದ. ಹಿಂಗಾಗಿ ಇದು ರೈತ ಗಂಡ್ಮಕ್ಳು ಅಷ್ಟೇ ಅಲ್ಲ, ಹೆಣ್ಮಕ್ಳು ಸಹ ಇದ್ರೊಳಗೆ ಬಹಳಷ್ಟು ಸಫರ್ ಆಗ್ಲಿಕ್ಕತ್ತಾರ. ಅದಕ್ಕೆ ಇದ್ರದ್ದು ಏನಂಬುದು ನಮ್ಮ ರಾಜ್ಯಾಧ್ಯಕ್ಷರಾದಂಥ
ನಿರ್ಧಾರ ಇವತ್ತು ಈ ಕಮಿಟಿ ತಗೊಂಡದ. ಅದಕ್ಕೆಲ್ಲ ಪ್ರತಿಯೊಂದು ಹಳ್ಳಿಯ ಪ್ರತಿಯೊಬ್ಬ ರೈತರು ಕೂಡ ನಾಳೆಯಿಂದ ಅಥವಾ ಇವತ್ತಿನಿಂದ ಅನ್ಕೊಳ್ರಿ, ಇವತ್ತಿನಿಂದ ಪ್ರತಿಯೊಬ್ಬ ರೈತರು ಕೂಡ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಕೈಗೂಡಿಸಿ ಒಂದು ಹೋರಾಟದ ಎಚ್ಚರಿಕೆಯನ್ನ ನಾವು ಹೆಚ್ಚಿನ ಒಂದು ಮುತುವರ್ಜಿ ವಹಿಸಿ ಸಪೋರ್ಟ್ ಮಾಡಿದ್ರೆ ಈ ಹೋರಾಟ ಯಶಸ್ವಿ ಆಗುತ್ತಾ, ರೈತರಿಗೆ ಎಲ್ಲರಿಗೂ ಪರಿಹಾರ ಸಿಗುತ್ತಾ ಅನ್ನುವಂಥ ಮಾತನ್ನ ಈಗಾಗಲೇ ಎಲ್ಲ ಮುಖಂಡರು ಹೇಳ್ಯಾರ. ಆ ರೀತಿ ಒಳಗೆ ತಾವೆಲ್ಲರೂ ಇವತ್ತ ಇಲ್ಲಿ ನೆರೆದಿರ್ತಕ್ಕಂಥವ್ರು ಅಷ್ಟೇ ಅಲ್ಲ, ಒಂದು ಸಾಕಷ್ಟು ಸೋಷಿಯಲ್ ಮೀಡಿಯಾಗಳು ಸಾಕಷ್ಟು ಫಾಸ್ಟ್ ಅದಾವ. ಈ ಒಂದು ಸುದ್ದಿ ಮಾಧ್ಯಮಗಳ ಮೂಲಕ ಪ್ರತಿಯೊಂದು ಹಳ್ಳಿಗೂ ಈ ವಿಷಯ ತಲುಪ್ತದ ಅಂತ ನಾನು ತಿಳ್ಕೊಂಡಿದ್ದೀನಿ. ಅದಕ್ಕೆ ನಾಳೆಯಿಂದ ಪ್ರತಿಯೊಂದು ಹಳ್ಳಿ
ಅದ್ರ ಬೆಲೆ ಗೊತ್ತಿರ್ತೈತಿ. ಇವತ್ತು ನಡಹಳ್ಳಿ ಸಾಹೇಬರು ರೈತ ಮೋರ್ಚಾ ಅಧ್ಯಕ್ಷರಾಗಿದ್ದರಿಂದನ, ಅವರು ಕಷ್ಟದಲ್ಲಿ ಬಂದಿದ್ದರಿಂದನ, ಈ ರೈತರಾಗ್ತಂತ ನೋವನ್ನು ಅವ್ರು ಕಂಡು ಇವತ್ತು ಮುದ್ದೇಬಿಹಾಳದಲ್ಲಿ ರೈತರಿಗಾಗಿ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಪೂರಾ ಮಲಗಿಬಿಟ್ಟೈತಿ. ಯಾಕಂದ್ರೆ ರೈತರಿಗೆ ಎಷ್ಟು ಅನ್ಯಾಯ ಮಾಡಿದಂದ್ರ ಬಂದ 15-16 ತಿಂಗಳಲ್ಲಿ ರೈತರ ಒಂದು ಬೋರ್ವೆಲ್ ಹಾಕೊಂಡ್ರಂದ್ರ ಒಂದ್ 25,000 ರೂಪಾಯಿ ಡಿಪಾಸಿಟ್ ಮಾಡಿದ್ರಂದ್ರ ಅವ್ರಿಗೆ ಕರೆಂಟ್ ಫ್ರೀ ಆಗಿ ಬರ್ತಿತ್ತು. ಅದನ್ನ ಇವತ್ತು 5-6 ಲಕ್ಷಕ್ಕೆ ಏರಿಸಿದಾರ. ಹಾಲಿನ ಬೆಲೆ ಇರ್ಬೋದು, ಪ್ರತಿ
ಕಸ್ಕೊಂಡದ ಇದು ರೈತರ ಬದುಕು ಅಂದ್ರೆ ಏನ್ರಿ? ಇವತ್ತು ಮುಂದೆ ನಮಗೆ ತೊಗರಿ 100ಕ್ಕೆ 90 ಪೈಸೆ ನಾವು ತೊಗರಿ ಬಿತ್ತೀವಿ ಅಂತ ಬದುಕನ್ನ, ರೈತರ ಬದುಕನ್ನ ಕಸ್ಕೊಂಡಂತ ಸರ್ಕಾರ ಇದು. ಇವತ್ತು ಮಿತಿಗೆ ಸಂಕಷ್ಟದಲ್ಲಿ ಸರ್ಕಾರ ಬರುವ ರೈತರ ಪರವಾಗಿ ನಿಂದಿರಬೇಕಾಗಿತ್ತು. ಆದ್ರೆ ಇವತ್ತು ಮಿತಿಗೆ ಎಷ್ಟೇ ಇವತ್ತು ಮಿತಿಗೆ ಮಾಧ್ಯಮದವರು ಎಷ್ಟೇ ಒಂದು ಇದು ಮಾಡಿದ್ರು ಕೂಡ ಸರ್ಕಾರ ಯಾವುದೇ ರೀತಿಯಿಂದ ರೈತರಿಗೆ ಉಪಕಾರ ಮಾಡ್ತಕ್ಕಂಥ ಲಕ್ಷಣ ಕಾಣಲಿಲ್ಲ. ಅದಕ್ಕೆ ನಮ್ಮ ನಿಮ್ಮಲ್ಲಿ ನೆಚ್ಚಿನ ನಾಯಕರು ರೈತರ ಸಂಕಷ್ಟವನ್ನ ಮನಗಂಡು ರೈತರಿಗೆ ನಾವು ಪರಿಹಾರ ಕೊಡಿಸಲೇಬೇಕು ಅಂತಕ್ಕಂಥ ದೃಢ ನಿರ್ಧಾರದಿಂದ ಈ ಹೋರಾಟಕ್ಕೆ ಇಳ್ದ.
ಹೋರಾಟ ಇವತ್ತು ಸ್ಯಾಂಪಲ್. ಯಾಕಂದ್ರೆ ತೊಗರಿ ಬೆಳೆ ನಮ್ಮ ಮೂಲ ಬೆಳೆಯಾಗಿದೆ. ಯಾಕಂದ್ರೆ ಈ ವರ್ಷ 70% ನಾವೆಲ್ಲರೂ ತೊಗರಿಯನ್ನು ಮಳೆ ಆತಂತ ಅವಲಂಬನೆ ಇಟ್ಟಿವಿ. ಆದ್ರೆ ಆ ಬೆಳೆಯಲ್ಲಿ ಹಲವಾರು ಇವತ್ತ ವಿಮಾ ಕಂಪನಿಗಳು ವಿಮಾ ತುಂಬಿಸ್ಕೊಂಡು ಅದಕ್ಕೂ ಸರಿಯಾಗಿ ಡೇಟ್ ಕೊಡಲಿಲ್ಲ ಮತ್ತು ಕಳಪೆ ಬೀಜಗಳು ಹೆಚ್ಚಿನ ರೈತರ ಬೇಡಿಕೆ ಆದಾಗ ಯಾವುದೇ ಗುಣಮಟ್ಟದ ಬೀಜಗಳನ್ನು ಕೊಡದಾಗ ಎಲ್ಲೋ ರೈತರಿಗೆ ಬಂಜಿ ಗಿಡಗಳಾಗ್ಬಿಟ್ಟವು.
ರೈತನನ್ನು ಅವನ ಕೈ ಹಿಡಿದ ಮೇಲೆತ್ತುವಂತ ಕೆಲಸ ಯಾರು ಮಾಡಬೇಕು? ಯಾಕಂದ್ರೆ ಈ ರಾಜ್ಯ ಒಂದು ಕುಟುಂಬ ಇದ್ದಾಗೆ ಆ ಕುಟುಂಬದ ಮುಖ್ಯಸ್ಥ ಯಾವ ನಿರ್ಣಯನ ತೆಗೆದುಕೊಳ್ತಾನಲ್ಲ, ಆ ಕುಟುಂಬದ ಸದಸ್ಯರು ಎಲ್ಲಾಗಿ ಚೆನ್ನಾಗಿ ಜೀವನ ಮಾಡಲು ಸಾಧ್ಯ ಆಗ್ತದೆ. ಈ ತಾಲೂಕು ಒಂದು ಕುಟುಂಬ ಇದ್ದ ಹಾಗೆ ಆ ಕುಟುಂಬನ ಮುಖ್ಯಸ್ಥ ಯಾವ ರೀತಿ ನಮ್ಮನ್ನು ನೋಡ್ತಾರಲ್ಲ, ಆ ರೀತಿಯಾಗಿ ನಮ್ಮ ಜೀವನ ಸೃಷ್ಟಿ ಆಗ್ತದೆ.